ಹಲೋ ಸ್ಟೂಡೆಂಟ್ಸ್, ಎಕ್ಸಾಮ್ ಹತ್ರ ಬರ್ತಾ ಇದೆ ಅಲ್ವಾ? ಡಿಸೆಂಬರ್ ಬಂತು ಅಂತ ಹೇಳಿದ್ರೆ ಎಲ್ಲ ಕಡೆ ಎಕ್ಸಾಮ್ ಭಯ ಸ್ಟಾರ್ಟ್ ಆಗುತ್ತೆ, ಜಾಸ್ತಿ ಓದೋದು ಸ್ಟಾರ್ಟ್ ಆಗುತ್ತೆ, ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಓದೋದ್ರಲ್ಲಿ ಮೂರು ಕ್ಯಾಟಗರಿ ಸ್ಟೂಡೆಂಟ್ಸ್ ಇರ್ತಾರೆ. ಫಸ್ಟ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಹೇಗೆ ಅಂತ ಹೇಳಿದ್ರೆ, ಅವ್ರು ಏನು ಓದಕ್ಕೋಗಲ್ಲ, ಯಾರ ಮಾತನ್ನು ಕೇಳೋಕ್ಕೋಗಲ್ಲ, ಅವ್ರು ಆಟ ಆಡ್ತಾನೆ ಇರ್ತಾರೆ, ಹೆಂಗೋ ಅವ್ರು ಪಾಸ್ ಆಗ್ತಾರೆ, ಜಸ್ಟ್ ಪಾಸ್ ಆಗ್ತಾರೆ. That is first category. ಇನ್ನೊಂದು ಕ್ಯಾಟಗರಿ ಮಕ್ಕಳು ಹೆಂಗಿರ್ತಾರೆ ಅಂತ ಹೇಳಿದ್ರೆ, ಜಾಸ್ತಿ ಓದ್ತಾರೆ, ಓದಿದ್ನೆಲ್ಲ ಅರ್ಥ ಮಾಡ್ಕೊತಾರೆ, ಪರೀಕ್ಷೆಯಲ್ಲೂ ಕೂಡ ಜಾಸ್ತಿ ಮಾರ್ಕ್ಸ್ ತೆಗಿತಾರೆ. ಬಾದ್ರೆ ಇನ್ನೊಂದು ಥರ್ಡ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಇದ್ದಾರೆ, ಪಾಪ ಅವ್ರದ್ದು ನಿಜವಾದ ಕಷ್ಟ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಓದಬೇಕು ಅಂತ ಭಾಳ ಆಸೆ ಇರುತ್ತೆ, ತಂದೆ ತಾಯಿಯಿಂದ ಒತ್ತಡ ಕೂಡ ಇರುತ್ತೆ, ಅವರಿಗೆ ತುಂಬ ಆಸಕ್ತಿ ಕೂಡ ಇರುತ್ತೆ. ಆದರೆ ಅವರು ಓದಕ್ಕೆ ಕೂತಾಗ ಕೆಲವೊಂದು ಯೋಚನೆಗಳು ಅವರಿಗೆ ಓದಕ್ಕೆ ಬಿಡೋದಿಲ್ಲ, ಕೆಲವೊಂದು ಋಣಾತ್ಮಕ ಯೋಚನೆಗಳು ಅವರನ್ನು ಮುಂದೆ ಹೋಗಕ್ಕೆ ಬಿಡೋದಿಲ್ಲ, ನೆಗೆಟಿವ್ ಥಾಟ್ಸ್ ಅವರನ್ನ ಏನು ಸಾಧನೆ ಮಾಡೋದಕ್ಕೆ ಬಿಡೋದಿಲ್ಲ, ಸುಮ್ಮನೆ ಸಮಯನ ಮಾತ್ರ ವ್ಯರ್ಥ ಮಾಡಿಸ್ತಾ ಇರುತ್ತೆ. ಅಂಥ ಸ್ಟೂಡೆಂಟ್ಸಿಗೋಸ್ಕರ ಈ ವಿಡಿಯೋನ ಮಾಡಿ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಇವಾಗ ನೀವು ಪಾಲಿಸಬೇಕಾದಂತಹ ಒಂದು ನಿಯಮಗಳೇನು? ನಾನು ಈ ಭಯದಿಂದ ಹೊರಬಂದು, ಈ ಆಲೋಚನೆಗಳಿಂದ ಹೊರಬಂದು ನಾನೇನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ನಾನು ಮಾಡಬೇಕಾಗಿರೋದೇನು? ಮೊದಲನೇದಾಗಿ, ನೀವು ಓದಕ್ಕೂ ಮುಂಚೆ ನಾನು ಇಷ್ಟು ಗಂಟೆ ಓದಬೇಕು, ಎರಡು ಗಂಟೆ ಓದಬೇಕು, ಒಂದು ಗಂಟೆ ಓದಬೇಕು ಅಂತ ಟೈಮ್ನ ಫಿಕ್ಸ್ ಮಾಡಬೇಡಿ. ಯಾಕಂದರೆ ನೀವು ಟೈಮ್ ಫಿಕ್ಸ್ ಮಾಡಿದ್ರೆ ಪದೇ ಪದೇ ನಿಮ್ಮ ಮನಸ್ಸು ಗಡಿಯಾರನ್ನ ನೋಡ್ತಾ ಇರುತ್ತೆ, ಟೈಮ್ ಆಯಿತಾ, ಏನಾಯಿತು ಏನಾಯಿತು ಈ ರೀತಿ ನೋಡ್ತಾ ಇರುತ್ತೆ. ಅದ್ರ ಬದಲು ನೀವು ಟಾರ್ಗೆಟ್ನ ಫಿಕ್ಸ್ ಮಾಡಿ. ಇವತ್ತು ನಾನು ಮೂರು ಚಾಪ್ಟರ್ ಮುಗಿಸ್ಲೇಬೇಕು, ಇವತ್ತು ಎರಡು ಸಬ್ಜೆಕ್ಟ್ ನಾನು ಮುಗಿಸ್ಲೇಬೇಕು, ಈ ರೀತಿ ನೀವು ಟಾರ್ಗೆಟ್ನ ಫಿಕ್ಸ್ ಮಾಡಬೇಕು. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಓದಕ್ಕೆ ಕೂತಾಗ ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ, ಇವತ್ತು ನಿನ್ನ ಸ್ಕೂಲಲ್ಲಿ ಟೀಚರ್ ಹತ್ರ ಬೈಸ್ಕೊಂಡೆ, ನಿನ್ನ ಫ್ರೆಂಡು ಮಾತಾಡ್ಸಿಲ್ಲ, ಆಮೇಲೆ ನಿನಗೆ ಎಕ್ಸಾಮಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗಿತೀಯೋ ಇಲ್ವೋ ಅಂತ ಭಯ, ಈ ರೀತಿ ಆಲೋಚನೆಗಳೆಲ್ಲ ಮೈಂಡ್ ನಿನಗೆ ಹೇಳ್ತಾ ಇರಬೇಕಾದ್ರೆ ನೀವು ಮೈಂಡಿಗೆ ಸಲಹೆ ಕೊಡಬೇಕು, ನಾನಿಲ್ಲಿ ಕೂತಿರೋದು ಮೂರು ಚಾಪ್ಟರ್ ಓದೋಕ್ಕೆ, ನಾನು ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀನಿ, ಮುಂದೆ ಏನಾಗುತ್ತೋ, ಎಕ್ಸಾಮಲ್ಲಿ ಏನು ಕಮ್ಮಿ ಮಾರ್ಕ್ಸ್ ತೆಗಿತೀನೋ ಜಾಸ್ತಿ ಮಾರ್ಕ್ಸ್ ತೆಗಿತೀನೋ, ಪಕ್ಕದ ಮನೆಯವ್ರು ಏನಂತಾರೋ, ನೆಂಟರು ಏನಂತಾರೋ, ನಾನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದಿಲ್ಲ. ನನ್ನ ಮೈಂಡ್ ಸೆಟ್ ಇರೋದು ಇವಾಗ ಕೂತ್ಕೊಂಡಿದ್ದೀನಿ, ನಾನು ಇಷ್ಟು ಓದ್ ಮುಗಿಸ್ಬೇಕು. ಸ್ಟೂಡೆಂಟ್ಸ್ ನಮ್ ನಂಬಿ ನೀವು ಇದೇ ರೀತಿ ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಭಯ ಅನ್ನೋದು ನಿಮ್ಮಿಂದ ನೂರು ಕಿಲೋಮೀಟರ್ ದೂರ ಓಡೋಗುತ್ತೆ. ಭಯ ಮಾತ್ರ ಅಲ್ಲ, ಮತ್ತೆ ಬೇಡವಾಗಿದ್ದ ಆಲೋಚನೆಗಳು ನಿಮ್ಮ ಮೈಂಡಿಗೆ ಬರಲ್ಲ, ನಿಮ್ಮ ಮನಸ್ಸನ್ನ ನೀವು ನಿಯಂತ್ರಿಸಬಹುದು. ಮೂರನೆಯದಾಗಿ ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿ ಅಂತ ಹೇಳಿದ್ರೆ, ಇವತ್ತು ನೀವು ಓದಿದ್ದೀರಾ, ನಾಳೆ ಯಾರೋ ನೆಂಟರು ಬಂದರು ಅಂತ ಓದಲ್ಲ, ಆಮೇಲೆ ನಾಡಿದ್ದು ಮತ್ತೆ ಓದಲ್ಲ, ಮತ್ತೆ ಡಿಸ್ಕಂಟಿನ್ಯೂ ಆಗುತ್ತೆ, ಎಜುಕೇಷನ್ ಗ್ಯಾಪ್ ಆಗುತ್ತೆ, ರೀಡಿಂಗ್ ಗ್ಯಾಪ್ ಆಗುತ್ತೆ. ಆಮೇಲೆ ಮತ್ತೆ ನೀವು ಓದ್ತೀನಿ ಅಂತ ಕೂತ್ಕೊಂಡ್ರೆ ಮತ್ತೆ ಫಸ್ಟಿಂದ ಎಫರ್ಟ್ ಹಾಕ್ಬೇಕಾಗತ್ತೆ. ಅದಕ್ಕೆ ಕನ್ಸಿಸ್ಟೆನ್ಸಿ ವೆರಿ ಇಂಪಾರ್ಟೆಂಟ್. ಇವತ್ತಿಂದನೇ ಕೂತ್ಕೊಳ್ಳಿ, ಇವಾಗಲೇ ಕೂತ್ಕೊಳ್ಳಿ, ಬುಕ್ಸ್ ಇಟ್ಕೊಳ್ಳಿ, ಓದಕ್ಕೆ ಸ್ಟಾರ್ಟ್ ಮಾಡಿ. ಇವತ್ತು ಏನು ಓದ್ತಿರೋ ಮತ್ತೆ ನಾಳೆಗೂ ಟೈಮ್ ಟೇಬಲ್ ಮಾಡಿ, ನಾಳೆನೂ ಓದಿ, ನಾಡಿದ್ದು ಓದಿ, ಪ್ರತಿದಿನ ಓದಿ. ಒಂದಿನ ಓದಕ್ಕಾಗಿಲ್ವಾ ಆ ದಿನದ್ದು ಮತ್ತೆ ಎಕ್ಸ್ಟ್ರಾ ಓದಿ ಮುಂದಿನ ದಿನ. ಚೆನ್ನಾಗಿ ಓದಿ, ಸ್ಕೋರ್ ಮಾಡಿ, ನಿಮ್ಮ ತಂದೆ ತಾಯಿ ಮುಖದಲ್ಲಿ ಸಂತೋಷ ತನ್ನಿ. ಅದಕ್ಕಿಂತ ದೊಡ್ಡದು ಏನಿದೆ ಹೇಳಿ ಜೀವನದಲ್ಲಿ?